ಇವತ್ತು ನಾವು ಒಂದು ಪ್ರಜಾಪ್ರಭುತ್ವದ ಒಂದು ಚುನಾವಣಾ ಹಬ್ಬದಲ್ಲಿದ್ದೇವೆ. ಯಾಕಂತ ಕೇಳಿದ್ರೆ ಇವತ್ತು ಈ ದೇಶದ ಮತ್ತು ಒಟ್ಟು ರಾಷ್ಟ್ರೀಯತೆ ವಿಚಾರ ಇರ್ಬೋದು, ಧರ್ಮದ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳ ಒಂದು ಪ್ರಜಾತಂತ್ರದ ಈ ವ್ಯವಸ್ಥೆಯಲ್ಲಿ ನಾವು ಯಾರಿಗೆ ಮತ ಹಾಕಬೇಕು ಮತ್ತು ಈ ದೇಶವನ್ನು ಮುನ್ನಡೆಸುವಂತ ವ್ಯಕ್ತಿ ಯಾರಾಗಬೇಕು ಎನ್ನುವಂಥದ್ದು ವಿಚಾರದಲ್ಲಿ ನಾವು ನಮ್ಮ ನಿರ್ಣಯಗಳನ್ನ ತೆಗೆದುಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತು ರಾಷ್ಟ್ರೀಯತೆ ಪರ ಮತ್ತು ಧರ್ಮದ ಪರವಾಗಿ ಕೆಲಸ ಮಾಡುವಂತಹ ಮತ್ತು ಈ ದೇಶವನ್ನು ವಿಶ್ವಗುರುವನ್ನಾಗಿ ಮಾಡಲಿಕ್ಕೆ ಹೊರಟಂತ ಒಬ್ಬ ಅತ್ಯಂತ ಧೀಮಂತ ವ್ಯಕ್ತಿ ಅಂತ ಯಾರಂತ ಕೇಳಿದ್ರೆ ಅದು ಮೋದಿಜಿ. ಅಂತಹ ಮೋದಿಯನ್ನು ನಾವು ಮೋದಿಜಿಯವರನ್ನ ಚುನಾವಣೆಯಲ್ಲಿ ಈ ಸಲ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡುವಂತಹ ವಿಚಾರದಲ್ಲಿ ನಾವು ಬಹಳಷ್ಟು ಚೆನ್ನಾಗಿ ಕೆಲಸ ಮಾಡಬೇಕು. ಪ್ರತಿಯೊಬ್ಬನು ಕೂಡ ಒಬ್ಬ ಕಾರ್ಯಕರ್ತನಾಗಿ, ಒಬ್ಬ ಪ್ರತಿಯೊಬ್ಬ ಈ ಸಮಾಜದ ವ್ಯಕ್ತಿಯು ಕೂಡ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಬೇಕಾಗಿದೆ. ಯಾಕೆಂತ ಕೇಳಿದ್ರೆ ಇವತ್ತು ಕಾಶ್ಮೀರದ ವಿಚಾರ ಇರಬಹುದು, ಅಥವಾ ಯುವಕರ ನಡುವೆ ಇರುವ ವಿಚಾರಗಳಿರ್ಬೋದು, ಅಥವಾ ವಿದೇಶಾಂಗ ನೀತಿಯ ವಿಚಾರಗಳಿರ್ಬೋದು, ಎಲ್ಲದರಲ್ಲೂ ಕೂಡ ಭಾರಿ ಅತ್ಯಂತ ದೊಡ್ಡ ರೀತಿಯಲ್ಲಿ ಸುವ್ಯವಸ್ಥಿತವಾಗಿ ಕೆಲಸ ಮಾಡಿದಂತಹ ಒಬ್ಬ ವ್ಯಕ್ತಿ ಯಾರಂತ ಕೇಳಿದ್ರೆ ನರೇಂದ್ರ ಮೋದಿಜಿ, ಈ ಸರ್ಕಾರ. ಮತ್ತು ಅದಕ್ಕಿಂತಲೂ ಇನ್ನೊಂದು ವಿಶೇಷವಾಗಿ ಐನೂರು ವರ್ಷಗಳ ನಿರಂತರ ಹೋರಾಟದ ಪ್ರತಿಫಲವ, ಐನೂರು ಐನೂರು ವರ್ಷಗಳ ನಿರಂತರ ಹೋರಾಟ, ಆ ಎಲ್ಲ ಹೋರಾಟಗಳನ್ನು ಕಂಡು ಕೂಡ ಮತ್ತೆ ರಾಮ ಮಂದಿರ ನಮ್ಮ ಕಣ್ಣೆದುರು ಇವತ್ತು ನಿರ್ಮಾಣಗೊಂಡಿದೆ, ರಾಮನ ಪ್ರತಿಷ್ಠೆ ಆಗಿದೆ. ಅಂತಹ ಶ್ರೇಷ್ಠ ಸಂಕ್ರಮಣ ಕಾಲದಲ್ಲಿ ನಾವಿದ್ದೇವೆ. ಮತ್ತೊಮ್ಮೆ ಮೋದಿಜಿಯವರು ಈ ದೇಶವನ್ನ ಮುನ್ನಡೆಸುವಂತ ವ್ಯಕ್ತಿ ಆಗಬೇಕು. ಮತ್ತೊಮ್ಮೆ ನಾವು ವಿಶ್ವಗುರು ಆಗ್ಲಿಕ್ಕೆ ಸನಿಹದಲ್ಲಿದ್ದೇವೆ. ಆ ವಿಶ್ವಗುರು ಆಗ್ಬೇಕಾದ್ರೆ, ಜಗತ್ತಿನಲ್ಲಿ ನಾವು ವಿಶ್ವಗುರು ಆಗ್ಬೇಕಾದ್ರೆ ಮೋದಿಜಿಯವರು ಮತ್ತೊಮ್ಮೆ ನಮ್ಮ ಆಡಳಿತ ಚುಕ್ಕಾಣಿಯನ್ನು ಹಿಡಿಬೇಕು. ಈ ರಾಜ್ಯದ ಮುಖ್ಯಮಂತ್ರಿಯವರು ನಮ್ಮ ಮಂಗಳೂರು ವಿಭಾಗವನ್ನ ಆ ಬೈ ಹಿಂದೂಗಳ ಹಿಂದುತ್ವದ ಫ್ಯಾಕ್ಟರಿ ಅಂತ ಹೇಳ್ತಾ ಇದ್ದಾರೆ. ಸತ್ಯದ ವಿಚಾರ. ಇವತ್ತು ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಎಲ್ಲ ಪ್ರದೇಶಗಳು ಒಟ್ಟು ರಾಷ್ಟ್ರೀಯತೆ ಪರವಾಗಿ ಕೆಲಸ ಮಾಡುವಂಥ ವಿಚಾರ. ನಮ್ಮ ದೇಶ ಹೀಗಿರ್ಬೇಕು, ನಮ್ಮ ಧರ್ಮ ಹೀಗಿರ್ಬೇಕಂತ ಹೇಳಿಕೊಟ್ಟಂತಹ ಒಂದು ಸಮಾಜ. ಹಾಗಿರ್ಬೇಕಾದ್ರೆ ಅತ್ಯಂತ ಬುದ್ಧಿವಂತ ನಾಡು. ಮೊನ್ನೆ ಯಾರ್ಯಾರು ಹೇಳಿದ್ರು ಹಿಂದುತ್ವ ಫ್ಯಾಕ್ಟರಿ, ಯುವಜನತೆ ದಾರಿ ತಪ್ತಾ ಇದ್ದಾರೆ ಅಂತ. ಯುವಜನತೆ ದಾರಿ ತಪ್ತಾ ಇದ್ರೆ ಇವತ್ತು ಆ ನಾವು ಫಲಿತಾಂಶವನ್ನ, ಪರೀಕ್ಷಾ ಫಲಿತಾಂಶಗಳನ್ನ ನೋಡ್ಬೋದು. ಯಾರಂತ ಕೇಳಿದ್ರೆ ಮಂಗಳೂರು ಪ್ರಥಮ, ಉಡುಪಿ ದ್ವಿತೀಯ. ಹಾಗಾಗಿ ಎಲ್ಲದರಲ್ಲೂ ಭಾರಿ ಬುದ್ಧಿವಂತರಾಗಿ ಆ ಬುದ್ಧಿವಂತರ ಜನ ಅಂತ ಕರೆಸಿಕೊಳ್ಳುವಂತಹ ನಾಡು ಮಂಗಳೂರು ವಿಭಾಗ. ಈ ಭಾಗದಲ್ಲಿ ನಾವು ಮತ್ತೆ ಚುನಾವಣೆಯನ್ನು ಎದುರಿಸ್ತಾ ಇದ್ದೇವೆ. ಆ ನಮಗೆಲ್ಲ ಗೊತ್ತಿದೆ, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ಒಬ್ಬ ಸರಳ ಸಜ್ಜನಿಕೆ ವ್ಯಕ್ತಿ ಕೋಟ ಶ್ರೀನಿವಾಸ ಪೂಜಾರಿ ಅವರು ನಿಂತಿದ್ದಾರೆ. ಭಾರಿ ಆ ತುಂಬಾ ತಳಮಟ್ಟದಲ್ಲಿ ಕಾರ್ಯಕರ್ತರಿಗೆ ಸಿಗುವಂತ ವ್ಯಕ್ತಿ, ಭಾರಿ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡಿದಂಥ ವ್ಯಕ್ತಿ, ನಿರಂತರವಾಗಿ ಆ ನಿಸ್ವಾರ್ಥವಾಗಿ ಸಂಘಟನೆಯಲ್ಲಿ ಪಕ್ಷದಲ್ಲಿ ತೊಡಗಿಸಿಕೊಂಡಿರುವಂಥ ವ್ಯಕ್ತಿ, ಹಿಂದುತ್ವದ ಪರ, ಅದು ಮುಜರಾಯಿ ಇಲಾಖೆ ಇರಬಹುದು ಅಥವಾ ಯಾವುದೇ ರೀತಿಯಾದಂತಹ ಸರ್ಕಾರಿಯ ಸರ್ಕಾರದ ಮುಖ್ಯ ಮಂತ್ರಿಗಳಾದಾಗ ತನ್ನ ಕೆಲಸಗಳನ್ನು ತೋಡಿಸು ತೊಡಗಿಸಿಕೊಳ್ಳುವಂಥ ರೀತಿಯಲ್ಲಿ ಅತ್ಯದ್ಭುತ ಚಾಣಾಕ್ಷ ಒಬ್ಬ ರಾಜಕಾರಣಿ ಅಂತ ವ್ಯಕ್ತಿ ನಮ್ಮ ಕ್ಷೇತ್ರದಲ್ಲಿ ನಿಂತಿದ್ದಾರೆ. ನಾವು ಮತ್ತೆ ಅವರನ್ನ ಗೆಲ್ಲಿಸುವಂತ, ಅವರ ಮತ್ತೆ ಒಬ್ಬ ಆಡಳಿತ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಳ್ಳುವಂತ ವ್ಯಕ್ತಿಯನ್ನಾಗಿ ಮಾಡಬೇಕಾಗಿದೆ. ಹಾಗೆ ನಾವೆಲ್ಲರೂ ಕೂಡ ಕೋಟ ಶ್ರೀನಿವಾಸ ಪೂಜಾರಿ ಅವರು ಒಬ್ಬ ಒಂದು ರಾಷ್ಟ್ರೀಯತೆ ಪಕ್ಷ, ಧರ್ಮದ ಪರವಾಗಿ ಮಾಡುವ ಕೆಲಸ ಮಾಡುವಂತ ಪಕ್ಷದಲ್ಲಿ ನಿಂತು ಚುನಾವಣೆಯಲ್ಲಿ ನಿಂತಿದ್ದಾರೆ. ಅವರನ್ನು ಮತ್ತೆ ಗೆಲ್ಲಿಸುವಂತ ವಿಚಾರದಲ್ಲಿ ನಾವೆಲ್ಲ ಕೆಲಸ ಮಾಡಬೇಕಾಗಿದೆ.